ಮೊಹಮ್ಮದ್ ಒಬ್ಬ ಸುಳ್ಳುಗಾರ.
ಏನು?
ಇವನೇನು ಮಾತಾಡಿಲ್ಲ ಅಂದ್ಮೇಲೆ ಸತ್ಯ ಸುಳ್ಳು ಹೇಗ್ ಗೊತ್ತಾಗುತ್ತೆ?
ಆದ್ರೆ ಈ ಅರಬರು ತಮ್ಮ ಪೂರ್ವಜರ ಧರ್ಮವನ್ನು ಧಿಕ್ಕರಿಸಿ ಒಬ್ಬ ಹುಚ್ಚನ ಮಾತನ್ನ ಕೇಳ್ತಾ ಇದ್ದಾರೆ. ಅವನನ್ನ ಪ್ರವಾದಿ ಅಂತ ಇದ್ದಾರೆ.
ಯಾರು ಹೆಚ್ಚು ಶಕ್ತಿವಂತ ಹೇಳೋ? ನಿನ್ನ ಒಡೆಯನ ಆ ನಿನ್ನ ಒಬ್ಬನೇ ದೇವರ?
ನೋಡಿದ್ಯಾ ಗುಲಾಮ ಎಷ್ಟು ಬಾಯ್ ಬಿಡ್ತಾನೆ.
ಈ ದೌರ್ಜನ್ಯದ ವಿರುದ್ಧ ಹೋರಾಡಕ್ಕೆ ಒಬ್ಬ ಬಂದಿದ್ದಾನೆ, ಅಲ್ಲಾನಿಂದ ಆಯ್ಕೆಯಾದವನು. ನಾವೆಲ್ಲರೂ ನಂಬುವುದು ಆತನನ್ನೇ. ಅಲ್ಲಾಹು ನನ್ನನ್ನು ಪ್ರವಾಹುವಿನ ಕಡೆಗೆ ಕರೆಯುತ್ತಿದ್ದೇನೆ, ಸ್ವೀಕರಿಸಿ.
ಮೊಹಮ್ಮದ್ ಖುದಾನ ರಸೂಲ್. ಅವನಿಗೆ ಈ ಅಧಿಕಾರನ ಕೊಟ್ಟೋರು ಯಾರು?
ಅಲ್ಲಾಹು ಮಹಮ್ಮದರನ್ನು ಮನುಷ್ಯರಿಗಾಗಿ ಕಳಿಸಿದ್ದಾರೆ.
ಇದು ಮಾಡ್ದೇ ಇರೋದನ್ನ ಈಗ ಮಾಡಿದ್ರಾಯ್ತು. ಮಹಮ್ಮದ್ನ ಕೊಲೆ.
ಅಲ್ಲಿ ಅವನ್ ಪ್ರಾಣ ಕಾಪಾಡೋದಕ್ಕೆ ಇವನ್ ಪ್ರಾಣ ಕೊಟ್ಬಿಟ್ನಾ? ನಾವ್ ಯಾರ್ ಜೊತೆ ಹೋರಾಡ್ತಾ ಇದ್ದೀವಿ?
ಅವರಲ್ಲಿ ದ್ವೇಷ ಹತ್ತಿ ಉರಿತಾ ಇದೆ. ನಮಗೆ ಅಂತ ಇರೋದು ನೀವು ಮತ್ತೆ ಅಲ್ಲ. ನಾಳೆ
ನಿನ್ನ ಬೇಟೆ ಹಮ್ಜಾ, ನಿನ್ನ ಎದೆ ಗುಂಡಿಗೆ ಬಗಿತೀನಿ, ನಿನ್ನ ರಕ್ತನ ಹೀರ್ತೀನಿ.
ಮಗಳನ್ನ ಪಾಲಿಸಬೇಕು ಅಂತ ಹೇಳಿದ್ದಾರೆ. ಯಾವುದೇ ಹೆಂಗಸರು, ಮಕ್ಕಳು ಹಾಗೂ ವೃದ್ಧರ ಮೇಲೆ ಕೈ ಮಾಡೋ ಹಾಗಿಲ್ಲ. ಯಾರು ನಿಮ್ಮನ್ನ ಊರಿಂದ ಬಹಿಷ್ಕಾರ ಹಾಕಿದಾರೋ, ಯಾರು ನಿಮ್ಮ ವಸ್ತುಗಳನ್ನ ಕಿತ್ಕೊಂಡಿದಾರೋ ಅಂತವರ ಮೇಲೆ ಮಾತ್ರ ನೀವು ದಾಳಿ ಮಾಡಬೇಕು.